ಹಾಯ್ ಮಿತ್ರರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. Nirmala Charitable ಟ್ರಸ್ಟ್ಗೆ ಸ್ವಾಗತ. ನೀವು ತುಂಬ ನನ್ನನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ನಿಮ್ಮ ಕಮೆಂಟ್ಗಳು, ಲೈಕ್ಗಳಿಗೋಸ್ಕರ ನಿಮಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ನಿಮ್ಮ ಶೇರ್ಗಳು ನನಗೆ ತುಂಬಾ ಮನಸ್ಸಿಗೆ ಹಿಡಿಸ್ತಾ ಇತ್ತು. ಯಾಕಂದರೆ ನೀವು ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಇಟ್ಟಿರುವಂಥ ಒಂದು ಅಭಿಮಾನಿ, ನೀವೆಲ್ಲರೂ ನನ್ನ ಅಭಿಮಾನಿಗಳು. ಎಲ್ಲರೂ ತುಂಬ ದಿನದಿಂದ ಮನೆ ನಿಮ್ಮದು ಹೇಗಿದೆ ತೋರಿಸಿ ಅಂತ ಹೇಳ್ಬಿಟ್ಟು ನನಗೆ ಕೇಳಿದ್ದಾರೆ. ಹಾಗಾಗಿ ನನ್ನ ಮನೆ ತುಂಬ ಚಿಕ್ಕ ಮನೆ, ನಾನೇನು ದೊಡ್ಡ ಮನೆ ಬಂಗ್ಲೆನಲ್ಲಿ ಏನಿಲ್ಲ, ಚಿಕ್ಕದು. ಜಸ್ಟ್ ಇವತ್ತು ಒಂದು ಹಾಲ್ನ ಮಾತ್ರ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಇದು ಹಾಲ್ನಲ್ಲಿ ಇದು TV ಸ್ಟ್ಯಾಂಡ್ಗೆ ಅಂತ ಹೇಳ್ಬಿಟ್ಟು ಇದು ನನ್ನ ಮಗ ಇಷ್ಟಪಟ್ಟು ಅವನ ಪ್ರಕಾರನೇ ಇದು ಎಲ್ಲ ಮಾಡಿಸಿರೋದು ನೋಡ್ರಿ. ಇದೆಲ್ಲ ಇದು ನಮ್ಮ ತಂದೆ ತಾಯಿ ಫೋಟೋ. ಇದು ನಮ್ಮ ತಾಯಿ ಮತ್ತು ನಮ್ಮ ತಂದೆ. ಈಗ ಅವರಿಬ್ಬರೂ ಇಲ್ಲ. ಜಸ್ಟ್ 1 ಇಯರ್ ಹಿಂದೆ ನಮ್ಮ ತಾಯಿ ತೀರ್ಕೊಂಡಿದ್ದಾರೆ. ಆದರೆ ಇದು ನೋಡಿ, ಇದು ನಮ್ಮ ಮಕ್ಕಳಿಗೆ ಅಗಸ್ಟಿನ ಅನ್ನ ಅಂತೇಳಿ ನಮ್ಮ ಮಕ್ಕಳಿಗೆ ಇಬ್ಬರು ಟ್ವಿನ್ಸ್, ನನಗೆ ಹೆಣ್ಮಕ್ಳು. ಹಾಗಾಗಿ ಅವರಿಬ್ರಿಗೂ ಬೇಸರ ಆಗಬಾರ್ದಂತನೋ ಏನೋ, ಅವರು ಎರಡೂ ಪಾರ್ಸಲ್ ಮಾಡಿ ತಮಿಳ್ನಾಡಿಂದ ನಮಗೆ ಮಕ್ಕಳಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅದು ನಾನು ನೆನಪಿಗೆ ಅಂತ ನೋಡ್ತಾ ಇರ್ತೀನಿ ಯಾವಾಗಲೂ. ಹಾಗೂ ಇದು ನೋಡ್ರಿ, ಇದು ಒಂದು ಎಲ್ಲ ಇವೆಲ್ಲ ಗಿಫ್ಟ್ಗಳು ಬಂದಿರೋದು. ಈ ಗ್ಲಾಸ್ ಐಟಮ್ ಆಗಲಿ ಮತ್ತು ಏನೇ ಆಗಲಿ ಎಲ್ಲ ನನಗೆ ಗಿಫ್ಟ್ ಬಂದಿರೋದು ಇದೆಲ್ಲ. ಇನ್ನೂ ತುಂಬ ಇದೆ ಒಳಗಡೆ ಗಿಫ್ಟ್ ಐಟಮು, ಬಟ್ ಕೆಲವು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ನೋಡ್ರಿ, ಈ ಡಾಲ್ ಹಿಂಗಂದರೆ ಹೀಗೀಗೆ ಶೇಕ್ ಆಗುತ್ತೆ. ಇದೆಲ್ಲ ನೋಡಿ, ಇದು ನನ್ನ ಮಕ್ಕಳು ಟ್ವಿನ್ಸ್ ಇದ್ದಾಗ, ತುಂಬ ಚಿಕ್ಕವರಿದ್ದಾಗ ಅವರಿಬ್ಬರು ಟ್ವಿನ್ಸ್ ನೋಡಿ. ಅದು ಇದು ಒಂದು ಹಾಲು. ಅದೇ ರೀತಿಯಲ್ಲಿ ಇದು ನೋಡಿ, ಇದು ಒಂದು ಏನಾದರೂ ನಾವು ಎಮರ್ಜೆನ್ಸಿಗೆ ಇಟ್ಕೋಬೋದು, ತೊಗೊಳ್ಬೋದು. ಏನಾದರೂ ಒಂದು ಟ್ಯಾಬ್ಲೆಟ್ ಆಗಲಿ, ಒಂದು ಪೆನ್ನು, ಎಮರ್ಜೆನ್ಸಿಗೆ ಚಾವಿಗಳು ನಾವು ಆ ಥರ ತೊಗೋಬೇಕಂತೇಳಿ ನಾವು ಇದನ್ನು ಮಾಡಿಸಿದ್ದೀವಿ. ಮತ್ತು ಇದು ನೋಡ್ರಿ, ಇದು ನನ್ನ ಮಗ ಕೇರಳಗೆ ಹೋದಾಗ ಅವನು ಇಷ್ಟಪಟ್ಟು ತೊಗೊಂಡು ಬಂದಿದ್ದು. ಇದನ್ನು ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಯಾವಾಗಲೂ ಇದನ್ನು ಎದುರಿಗೆ ನನ್ನ ಸ್ಟ್ಯಾಂಡ್ ಇಲ್ಲಿ ಮೇಲೆ ಇಟ್ಕೊಂಡು ನಾನು ನೋಡ್ತಾ ಇರ್ತೀನಿ. ಈ ಎಲ್ಲ ಇದು ನೋಡ್ರಿ. ಮತ್ತು ಇದು ಕಿಟಕಿ ಇದೆ ಇಲ್ಲಿ ಔಟ್ಸೈಡ್.
ಓಪನ್ ಪ್ಲೇಸ್ ಇದೆ ಸ್ವಲ್ಪ. ಇದು ಮನಿ ಪ್ಲ್ಯಾಂಟು. ಇದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಹಾಗಾಗಿ ಅವರೊಂದು ಪಾಟ್ಲಲ್ಲಿ ಹಾಕಿ ಅದಕ್ಕೆ ನೀರು ಹಾಕಿ ಯಾವಾಗಲೂ ನೋಡ್ತಾ ಇರ್ತಾರೆ, ಅದನ್ನು ತುಂಬ ಖುಷಿ ಪಡ್ತಿರ್ತಾರೆ. ಅದೇ ರೀತಿಯಲ್ಲಿ ಇದು ನೋಡ್ರಿ, ಇದು ಕೆಲವೆಲ್ಲ ವಾಕ್ಯಗಳು ಅಂತಂದರೆ ನಂಗೆ ತುಂಬ ಇಷ್ಟ. ನೋಡ್ರಿ, ಇದೆಲ್ಲ ನಾವೇ ಈ ರೀತಿಯಾಗಿ 1 2 3 ಅಂತೇಳ್ಬಿಟ್ಟು ನಾವು ಈ ರೀತಿಯಾಗಿ ಇಟ್ಟಿದ್ದೀವಿ, ಈ ಥರ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ. ಮತ್ತು ಇದು ನೋಡಿ, ಇದು ನೋಡ್ರಿ, ಇದರಲ್ಲಿರೋದು ನಾನು ನಮ್ಮ ಮನೆಯವರು ನನ್ನ ಮದುವೆಯ ದಿನದ ಫೋಟೋ ನೆನಪಿರಲಿ ಅಂತೇಳ್ಬಿಟ್ಟು ನಾನು ಮಾಡಿಕೊಂಡು ಎದುರಿಗೆ ಇಟ್ಕೊಂಡಿದ್ದೀನಿ. ತುಂಬ ವರ್ಷಗಳಿಂದ ತುಂಬ ಇಷ್ಟ ಇತ್ತು ನನಗೆ ನಮ್ಮ ಮದುವೆ ಫೋಟೋ ಮಾಡಿಸ್ಬೇಕು ಅಂತ. ಆದರೆ ತುಂಬ ಸ್ಟೈಲಾಗಿ ಚೆನ್ನಾಗಿದ್ದಾರೆ ಅಂತ ನಂಗೆ ತುಂಬ ಲೈಕ್ ಆಯಿತು. ಅದಕ್ಕಂತಲೇ ನಾನು ಅವ್ರ ಫೋಟೋಕ್ಕೋಸ್ಕರ ನಾನಿರೋದನ್ನು ಮಾಡಿಸಿದ್ದೀನಿ. ಅದು ನನ್ನ ಮಗ, ನನ್ನ ಮೊದಲನೇ ಮಗ. ನನಗೆ ಒಬ್ಬ ಮಗ ಮತ್ತು 2 ಟ್ವಿನ್ಸ್ ಹೆಣ್ಮಕ್ಳು. ಇದು ನೋಡ್ರಿ, ಈ ಥರ ಫ್ಲವರ್ಸ್ ಅಂದರೆ ಕೂಡ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಇದೆಲ್ಲ ನಮ್ಮ ಮನೆಯವ್ರದ್ದೇ ಕೆಲಸ. ಇದು ಟೀಪಾಯ್ ನೋಡ್ರಿ, ಇದರಲ್ಲಿ ಕೆಲವೆಲ್ಲ ಬುಕ್ಸು ಎಲ್ಲ ಇಟ್ಟಿದ್ದೀನಿ. ಮೊನ್ನೆ ತಾನೇ ನಮ್ಮ ಮನೆಯವರೆಲ್ಲ ಪಾಲಿಷ್ ಮಾಡಿ ಎಲ್ಲ ನೀಟಾಗಿ. ಇದು ನಮ್ಮ ತಮ್ಮ ಕಾರ್ಪೆಂಟ್ರು, ಹಾಗಾಗಿ ಇದು ತುಂಬ ಒಂದು 7-8 ವರ್ಷ ಆಯಿತು. ಇದಕ್ಕೆ ಮೇಲೆ ಗ್ಲಾಸ್ ಕೂರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ನಾವು ಅದನ್ನು ತೆಗೆದು ಈ ಕಡೆ ಇಟ್ಕೊಳ್ತೀವಿ. ಇದು ಒಂದು ಸೋಫಾ ನೋಡ್ರಿ, ಇದು ನಾವು ಈ ಮನೆ ಬಂದಾಗ ನಾವು ತೆಗ್ಸಿದ್ದು, ಈ ತೆಗೆದುಕೊಂಡಿಟ್ಟಿದ್ದು. ಆಮೇಲೆ ಮತ್ತೆ ನೋಡ್ರಿ, ಇದು ಹಾಲ್. ಹಾಲ್ನಲ್ಲಿ ಇದು ಒಂದು ಒಳಗಡೆ ರೂಮ್ ಇದೆ, ಬೆಡ್ರೂಮು. ಇದು ಒಬ್ಬರು ಪಾಸ್ಟ್ರು ನಮಗೆ ಗಿಫ್ಟ್ ಕೊಟ್ಟಿದ್ದು ನಮ್ಮ ಮನೆ ಓಪನಿಂಗ್ ಟೈಮ್ನಲ್ಲಿ. ಇದು ಕೂಡ ಅಷ್ಟೇ, ಈ ಗಡಿಯಾರ ನಮ್ಮ ಮನೆಯವರು ಆಫೀಸ್ನಲ್ಲಿ ಇರುವಂಥ ಅವರು ಕೆಲವರು ಗಿಫ್ಟ್ ಕೊಟ್ಟಿದ್ದು, ಅದು ನೆನಪಿಗಂತ ನಾನು ಇಟ್ಟಿದ್ದೀನಿ. ಇದು ಕೂಡ ನಮ್ಮ ಮನೆಯವರು ತೊಗೊಂಬಂದಿದ್ದು. ಈ ಚಿತ್ರಗಳಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಇದು ನೋಡಿ, ಇದು ಒಂದು ಫ್ಲವರು, ಇದೂ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಅದೇ ರೀತಿಯಲ್ಲಿ ಇಲ್ಲಿರುವಂಥ ಫೋಟೋ ನೋಡಿ, ಇದು ಯಾರು ಇವಾಗಿರೋದಕ್ಕೂ ಅವಾಗಿರೋದಕ್ಕೂ ತುಂಬಾ ನಾನು ಈ ಸ್ವಲ್ಪ ಸಣ್ಣ ಇದ್ದೀನಿ ಇದರಲ್ಲಿ. ನಮ್ಮ ಮನೆಯವ್ರದ್ದು ನಂದು ಫೋಟೋ, ಫುಲ್ ಫೋಟೋ. ಇದು ನಮ್ಮ ಅಂಕಲ್, ಎಡ್ವಿನ್ ಅಂಕಲ್ ಅಂತ ಹೇಳ್ಬಿಟ್ಟು ನಮಗೆ ಮನೆ ಓಪನಿಂಗ್ಗೆ ಗಿಫ್ಟ್ ಕೊಟ್ಟಿದ್ದು. ನೋಡಿ ಫ್ರೆಂಡ್ಸ್, ಇದು ಸೋಫಾ, 2 ಚೇರ್ಗಳು. ಮತ್ತು ಅದೇ ರೀತಿ ನಮ್ಮನೇಲಿ ಫಿಶ್ ಟ್ಯಾಂಕ್ ಇತ್ತು. ಅದು ತುಂಬ ಇಂಟ್ರೆಸ್ಟು ನಮ್ಮ ಮನೆಯವ್ರಿಗೂ. ಹಾಗಾಗಿ ಅದು ತುಂಬ ಎಲ್ಲ ಫಿಶ್ಗಳೆಲ್ಲ ಭಾಳ ತುಂಬ ನೀರಿಲ್ದಲೇ ಏನೋ ಒಂದು ಅನಿವಾರ್ಯ ಕಾರಣಗಳಿಂದಾಗಿ ಅದು ತುಂಬ ಸತ್ತೋಗ್ತಾ ಇದ್ವು. ಹಂಗಾಗ್ಬಿಟ್ಟು ಅದು ಒಂದೊಂದು ಮೀನು ಸತ್ತೋದಾಗೆಲ್ಲ ನಂಗೆ ತುಂಬ ಬೇಸರ ಆಗ್ತಾಯಿತ್ತು. ಹಾಗಾಗಿ ಅದು ಬೇಡ ಬೇಡಪ್ಪ ಅಂತ ಸ್ವಲ್ಪ ದಿನ ಆಯಿತು ತೆಗೆದಿಟ್ಟಿದ್ದೀನಿ. ಮತ್ತೆ ಅದನ್ನು ನೀರು ಹಾಕಿ ಓಪನ್ ಮಾಡಬೇಕು. ಆಮೇಲೆ ನೋಡ್ರಿ, ಇದು ಎಂಟ್ರೆನ್ಸ್ ಬಾಗಿಲಿದು, ಇದು ಎಂಟ್ರೆನ್ಸ್ ನಮ್ಮ ಮನೆಯದು. ಆಮೇಲೆ ಇದು ಕಾರ್ಪೆಟ್, ಇದು ನಾವು ಊಟ ಮಾಡಬೇಕಾದ್ರೆ ಅಕಸ್ಮಾತ್ ಯಾರಾದರೂ ನಮ್ಮ ಮನೆಗೆ ಬಂದಾಗ ನಾವು ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ಇದು ಕೂಡ ನಮ್ಮ ಮನೆಯವ್ರದ್ದೇ ಪ್ಲ್ಯಾನು. ಅವರು ಆಫೀಸಲ್ಲಿ ಕೆಲಸ ಮಾಡೋದ್ರಿಂದ ಎಲ್ಲ ಏನೇನೋ ಪ್ಲ್ಯಾನ್ಗಳು ಮಾಡಿ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಮತ್ತು ಇದು ಗಿಟಾರು, ಇದು ನಾನು ಅವಾಗವಾಗ ಪ್ಲೇ ಮಾಡ್ತಾ ಇರ್ತೀನಿ. ಗಿಟಾರ್ ಅಂತಂದರೆ ನನಗೆ ತುಂಬ ಇಷ್ಟ. ಇದನ್ನು ಈ ರೀತಿಯಾಗಿ ಹಾಡು ಹೇಳ್ಕೊಂಡು ಮತ್ತು ಪ್ಲೇ ಮಾಡ್ತಾ ಇರ್ತೀನಿ. ಯಾವಾಗಲೂ ಒಂದ್ಸರಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಮತ್ತು ಈ ಮೇಲ್ಗಡೆ ಹಬ್ಬ ಬಂದರೆ ನಮ್ಮ ಹುಡುಗರು ಸುಮ್ಮನೆ ಇರೋದೇ ಇಲ್ಲ. ನಮ್ಮ ಮಗ, ನಮ್ಮ ಚಿಕ್ಕವಳಿದ್ದಾಳೆ ನಿಸ್ಸಿ, ಅವಳೆಲ್ಲ ಇಬ್ರಿಗೂ ಪ್ಲ್ಯಾನ್ ಕೊಡ್ತಿರ್ತಾಳೆ. ಅವಳಿಗೆ ತುಂಬ ಇಷ್ಟ ಮನೆ ಡೆಕೋರೇಷನ್ ಮಾಡಬೇಕು ಅಂತ. ಇವೆಲ್ಲ ಅವ್ರದ್ದೇ, ಇದೆಲ್ಲ ನೋಡಿ ಅವ್ರದ್ದೇ. ಒಂದು 3 ದಿನ 4 ದಿನ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಇದು ಮಾಡ್ತಾರೆ. ಇದು POP ನೋಡಿ, ಇದು ನಾವು ಬಂದಾಗ ಈ ಮನೆ POP ನಮಗೆ ಇದು ಸಿಂಪಲ್ಲಾಗಿ ನಮಗೆ ತುಂಬ ಲೈಕ್ ಆಯಿತು. ಮತ್ತು ಫ್ಯಾನ್ ಕೂಡ ಇದು ಗಿಫ್ಟ್ ಕೊಟ್ಟಿದ್ದು ಒಬ್ಬರು. ನನಗಂತೂ ನಮ್ಮ ಮನೆ ಅಂತಂದರೆ ನನಗೆ ತುಂಬಾ ಇಷ್ಟ. ಎಲ್ಲರೂ ಕೇಳಿದರು ನಿಮ್ಮ ಮನೆ ಒಂದು ಸಾರಿ ಹೇಗಿದೆ ತೋರಿಸಿ ಅಂತ. ನಾನು ಸರಿ ಅಂತ ಹೇಳ್ಬಿಟ್ಟು ತೋರಿಸೋಣ ಅಂತ ಭಾಳ ದಿನದಿಂದ ನಾನು ಮಾಡಬೇಕು ಮನೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇದು ನಮ್ಮ ಮಗಳು ವಿಷನ್ ಫ್ಲೈನಲ್ಲಿ ಟ್ರೈನಿಂಗ್ ಮಾಡಿದ್ಲು, ಅಲ್ಲಿ ಕೊಟ್ಟಂಥ ಒಂದು ಮೆಮೆಂಟೋ. ಮತ್ತು ಇದನ್ನು ಫ್ಲವರ್, ನಾನು ಇದನ್ನು ನೋಡ್ತಾ ಇರ್ತೀನಿ ಅವಾಗವಾಗ, ನಂಗೆ ತುಂಬ.